ಚಿತ್ರವು ಭೂಗತ ಜಗತ್ತಿನ ಕಥೆಯನ್ನು ಹೇಳುತ್ತದೆ. ನಾಯಕನಾದ ಮುತ್ತು ಮುಗ್ಧ ಹಳ್ಳಿಯ ಹುಡುಗನಿಂದ ಕ್ರೂರಿ ರೌಡಿಯಾಗಿ ಬದಲಾಗುವ ಕಥೆ ಇದು. ಚಿತ್ರವು ಕ್ಲೈಮ್ಯಾಕ್ಸ್ನಿಂದ ಆರಂಭವಾಗುತ್ತದೆ. ಮುತ್ತು ವಾರಣಾಸಿಯಲ್ಲಿ ಅಡಗಿರುತ್ತಾನೆ ಮತ್ತು ಅವನ ಪ್ರೇಯಸಿ ಮಾಡಿದ ಒಂದು ಕೆಲಸದಿಂದಾಗಿ ಪೊಲೀಸರ ಕೈಗೆ ಸಿಕ್ಕಿ ಬೀಳುತ್ತಾನೆ. ಈ ಸಂದರ್ಭಕ್ಕೆ ಅವನ ಹಿಂದಿನ ಕತೆ ಅನಾವರಣಗೊಳ್ಳುತ್ತದೆ. ಮುತ್ತು ಪಾರ್ವತೀಪುರ ಎಂಬ ಹಳ್ಳಿಯ ಅಮಾಯಕ ಯುವಕ. ಅವನಿಗೆ ತನ್ನ ತಾಯಿ ರತ್ನ ಎಂದರೆ ಅಪಾರ ಪ್ರೀತಿ. ರತ್ನಮ್ಮ ಯಾವಾಗಲೂ ಮುತ್ತುವಿಗೆ ಮನುಷ್ಯನಲ್ಲಿ ಮಗು ಮತ್ತು ಮೃಗ ಎರಡೂ ಇರುತ್ತವೆ ಎಂದು ಹೇಳುತ್ತಾ ಒಳ್ಳೆಯತನದ ಮಾರ್ಗದಲ್ಲಿ ನಡೆಯುವಂತೆ ಸಲಹೆ ನೀಡುತ್ತಾಳೆ. ಬರುವಂತೆ ನೋಡಿಕೊಂಡು ಗೆಲ್ಲುವುದರಿಂದಲೇ ಅವನಿಗೆ ಎಕ್ಕ ಎಂಬ ಅಡ್ಡ ಹೆಸರು ಬಂದಿದೆ. ಅವನು ತನ್ನ ಹಳ್ಳಿಯ ಜೀವನ ಮತ್ತು ತಾಯಿಯನ್ನು ಬಿಟ್ಟು ಎಲ್ಲೂ ಹೋಗಲು ಇಷ್ಟಪಡುವುದಿಲ್ಲ. ಮುತ್ತುವಿನ ಬಾಲ್ಯದ ಗೆಳೆಯನಾದ ರಮೇಶ್ ಒಂದು ಕಷ್ಟಕ್ಕೆ ಸಿಲುಕಿರುತ್ತಾನೆ. ಅವನಿಗೆ 20 ಲಕ್ಷ ರೂಪಾಯಿ ಸಾಲ ತೀರಿಸಲು ಮುತ್ತು ಒಂದು ಖಾಲಿ ಕಾಗದಕ್ಕೆ ಸಹಿ ಹಾಕಿರುತ್ತಾನೆ. ಆದರೆ ರಮೇಶ್ ಮುತ್ತುವಿಗೆ ದ್ರೋಹ ಮಾಡಿ ಆ ಹಣವನ್ನು ತೆಗೆದುಕೊಂಡು ಬೆಂಗಳೂರಿಗೆ ಪರಾರಿಯಾಗುತ್ತಾನೆ. ಸಾಲಗಾರ ಮುತ್ತುವಿನ ಮನೆಗೆ ಬಂದು ಸಾಲ ತೀರಿಸಲು ಗಡುವು ನೀಡುತ್ತಾನೆ. ತನ್ನ ತಾಯಿಯ ಮನೆಯನ್ನು ಉಳಿಸಲು ಮುತ್ತು ತನ್ನ ಗೆಳೆಯ ರಮೇಶನನ್ನು ಹುಡುಕಿಕೊಂಡು ಬೆಂಗಳೂರಿಗೆ ಹೋಗಬೇಕಾಗುತ್ತದೆ. ಈ ಅನಿವಾರ್ಯ ಪರಿಸ್ಥಿತಿಯೇ ಅವನ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ಬೆಂಗಳೂರಿಗೆ ಬಂದ ಮುತ್ತು ಪಿಂಟೋ ಎಂಬವರಿಂದ ಕ್ಯಾಬ್ ಡ್ರೈವರ್ ಕೆಲಸವನ್ನು ಮುಂದುವರಿಸುತ್ತಾನೆ. ಅವನು ಬಾಡಿಗೆ ಮನೆಯೊಂದರಲ್ಲಿ ಇರುತ್ತಾನೆ ಮತ್ತು ಅಲ್ಲಿ ನೆರೆಯ ಮನೆಯ ಹುಡುಗಿ ನಂದಿನಿಯನ್ನು ಭೇಟಿಯಾಗುತ್ತಾನೆ. ನಂದಿನಿ ಸ್ವಭಾವತಃ ಸ್ವಲ್ಪ ಒರಟು ಮತ್ತು ಗತ್ತಿಗಿತ್ತಿ ಹುಡುಗಿ. ಮುತ್ತುವಿನ ಮುಗ್ಧತೆ ಮತ್ತು ಒಳ್ಳೆಯತನಕ್ಕೆ ನಂದಿನಿ ಆಕರ್ಷಿತಳಾಗುತ್ತಾಳೆ. ಇಬ್ಬರ ನಡುವೆ ಪ್ರೀತಿ ಬೆಳೆಯುತ್ತದೆ. ಒಂದು ದಿನ ಮುತ್ತು ಕ್ಯಾಬ್ನಲ್ಲಿ ಪ್ರಯಾಣಿಕರೊಬ್ಬರನ್ನು ಕರೆದುಕೊಂಡು ಹೋಗುತ್ತಿರುವಾಗ ಆ ಕಾರಿನ ಮೇಲೆ ಗುಂಡಿನ ದಾಳಿ ನಡೆಯುತ್ತದೆ. ಮುತ್ತು ತನ್ನ ಪ್ರಾಣಕ್ಕೆ ಅಪಾಯವಿದ್ದರೂ ಪ್ರಯಾಣಿಕನನ್ನು ರಕ್ಷಿಸುತ್ತಾನೆ. ಆ ಪ್ರಯಾಣಿಕ ಬೇರಾರೂ ಅಲ್ಲ, ಬೆಂಗಳೂರಿನ ಕುಖ್ಯಾತ ಭೂಗತ ದೊರೆಗಳಲ್ಲಿ ಒಬ್ಬನಾದ ಮಸ್ತಾನ್ ಬಾಯಿ. ಮುತ್ತುವಿನ ಧೈರ್ಯ ಮತ್ತು ನಿಷ್ಠೆಯಿಂದ ಪ್ರಭಾವಿತನಾದ ಮಸ್ತಾನ್ ಭಾಯಿ ಅವನಿಗೆ ತನ್ನ ಗ್ಯಾಂಗ್ನಲ್ಲಿ ಕೆಲಸ ನೀಡುತ್ತಾನೆ. ಇಲ್ಲಿಂದ ಮುತ್ತು ಅನಿವಾರ್ಯವಾಗಿ ಅಪರಾಧ ಜಗತ್ತಿಗೆ ಎಳೆಯಲ್ಪಡುತ್ತಾನೆ. ಒಂದು ದಿನ ಮುತ್ತು ಕ್ಯಾಬ್ನಲ್ಲಿ ಪ್ರಯಾಣಿಕರೊಬ್ಬರನ್ನು ಕರೆದುಕೊಂಡು ಹೋಗುತ್ತಿರುವಾಗ ಆ ಕಾರಿನ ಮೇಲೆ ಗುಂಡಿನ ದಾಳಿ ನಡೆಯುತ್ತದೆ. ಮುತ್ತು ತನ್ನ ಪ್ರಾಣಕ್ಕೆ ಅಪಾಯವಿದ್ದರೂ ಪ್ರಯಾಣಿಕನನ್ನು ರಕ್ಷಿಸುತ್ತಾನೆ. ಆ ಪ್ರಯಾಣಿಕ ಬೇರಾರೂ ಅಲ್ಲ, ಬೆಂಗಳೂರಿನ ಕುಖ್ಯಾತ ಭೂಗತ ದೊರೆಗಳಲ್ಲಿ ಒಬ್ಬನಾದ ಮಸ್ತಾನ್ ಭಾಯ್. ಮುತ್ತುವಿನ ಧೈರ್ಯ ಮತ್ತು ನಿಷ್ಠೆಯಿಂದ ಪ್ರಭಾವಿತನಾದ ಮಸ್ತಾನ್ ಭಾಯಿ ಅವನಿಗೆ ತನ್ನ ಗ್ಯಾಂಗ್ನಲ್ಲಿ ಕೆಲಸ ನೀಡುತ್ತಾನೆ. ಇಲ್ಲಿಂದ ಮುತ್ತು ಅನಿವಾರ್ಯವಾಗಿ ಅಪರಾಧ ಜಗತ್ತಿಗೆ ಎಳೆಯಲ್ಪಡುತ್ತಾನೆ. ನಂದಿನಿಯ ಅಣ್ಣನಾದ ಒಂಟೆ ಸೀನ್ ಕೂಡ ಸಣ್ಣ ಪುಟ್ಟ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಇರುತ್ತಾನೆ. ಮುತ್ತುವಿನ ಜೀವನದ ಹಾದಿ ಬೇಡದಿದ್ದರೂ ಅವನಿಗೆ ಅಂಟಿಕೊಳ್ಳುತ್ತದೆ. ಒಂದು ಘಟನೆಯಲ್ಲಿ ಮುತ್ತು ಅನಿವಾರ್ಯವಾಗಿ ಒಂಟೆ ಸೀನನನ್ನು ಕೊಲ್ಲಬೇಕಾಗುತ್ತದೆ. ತನ್ನೊಳಗೆ ಇರುವ ಮಗು ಮಾಯವಾಗಿ ಮೃಗವು ಮೇಲುಗೈ ಸಾಧಿಸುತ್ತದೆ. ತಾಯಿಯ ಕನಸು, ಪ್ರೀತಿ ಮತ್ತು ಹಳ್ಳಿಗೆ ಹಿಂತಿರುಗುವ ಆಸೆಯಿಂದ ಬಂದವನು ಈಗ ರಕ್ತ ಮತ್ತು ಅಪರಾಧದ ಸುಳಿಯಲ್ಲಿ ಸಿಲುಕುತ್ತಾನೆ.
ಬೆಂಗಳೂರಿನಲ್ಲಿ ರಿಯಲ್ ಎಸ್ಟೇಟ್, ತೈಲ ಮಾಫಿಯಾ ಮತ್ತು ಕಸದ ಮಾಫಿಯಾದಂತಹ ವಿಭಿನ್ನ ಅಪರಾಧ ಜಾಲಗಳಿವೆ. ಮುತ್ತು ಈಗ ಮಸ್ತಾನ್ ಭಾಯಿಯ ಬಲಗೈ ಆಗಿ ಬೆಳೆದಿರುತ್ತಾನೆ. ಈ ಗ್ಯಾಂಗ್ ವಾರ್ಗಳಲ್ಲಿ ಮುತ್ತು ಕ್ರೂರವಾಗಿ ವರ್ತಿಸಲು ಶುರು ಮಾಡುತ್ತಾನೆ. ಈ ಅಪರಾಧ ಲೋಕವನ್ನು ಶುದ್ಧೀಕರಿಸಲು ವಿಚಿತ್ರ ಸ್ವಭಾವದ ಆದರೆ ತೀಕ್ಷ್ಣಮತಿಯ ಎಸಿಪಿ ದುರ್ಗಾ ಪ್ರಸಾದ್ ಬರುತ್ತಾನೆ. ಅವನ ಉಪಸ್ಥಿತಿ ಮುತ್ತುವಿಗೆ ಇನ್ನಷ್ಟು ಸವಾಲುಗಳನ್ನು ತರುತ್ತದೆ. ರಮೇಶ್ಗಾಗಿ ಬೆಂಗಳೂರಿಗೆ ಬಂದ ಮುತ್ತು ಕಡೆಗೆ ತನ್ನ ದ್ರೋಹಿ ಗೆಳೆಯ ರಮೇಶನನ್ನು ಭೇಟಿಯಾಗುತ್ತಾನೆ. ಆತನನ್ನು ಪತ್ತೆ ಹಚ್ಚಿದ ನಂತರ ಮುತ್ತು ಅವನಿಂದ ಸೇಡು ತೀರಿಸಿಕೊಳ್ಳುತ್ತಾನೆ. ಇದರಿಂದಾಗಿ ಆತನ ಮನೆಯ ಸಾಲವು ತೀರುತ್ತದೆ. ಈ ಕಥೆಯಲ್ಲಿ ಮಲ್ಲಿಕಾ ಎಂಬ ಪಾತ್ರವು ಪ್ರಮುಖ ತಿರುವು ನೀಡುತ್ತದೆ. ಮುತ್ತು ಮತ್ತು ಮಲ್ಲಿಕಾ ನಡುವಿನ ಸಂಬಂಧವು ಕಥೆಯನ್ನು ಮತ್ತೊಂದು ಹಂತಕ್ಕೆ ಕೊಂಡೊಯ್ಯುತ್ತದೆ. ಮುತ್ತು ಮಸ್ತಾನ್ ಭಾಯಿಯ ಗ್ಯಾಂಗ್ನ ಭಾಗವಾಗಿರಲು ಮತ್ತೊಂದು ಕಾರಣವೂ ಇರುತ್ತದೆ. ಮಸ್ತಾನ್ ಬಾಯಿಯ ನಿಜವಾದ ಕೊಲೆಗಾರ ಯಾರು ಎಂಬುದು ಅಚ್ಚರಿಯ ವಿಷಯವಾಗಿರುತ್ತದೆ ಮತ್ತು ಇದು ಮುತ್ತುವಿನ ಜೀವನವನ್ನೇ ಅಲುಗಾಡಿಸುತ್ತದೆ. ನಾಯಕನನ್ನು ಅಪರಾಧ ಜಗತ್ತಿಗೆ ತಳ್ಳಿದ ಶಕ್ತಿಗಳು ಯಾವುವು ಮತ್ತು ಮಸ್ತಾನ್ ಬಾಯಿಯ ಕೊಲೆಯ ಹಿಂದಿನ ರಹಸ್ಯ ಏನು ಎಂಬುದು ಅನಾವರಣಗೊಳ್ಳುತ್ತದೆ. ಮುತ್ತುವಿನ ಪ್ರೀತಿ ಮತ್ತು ಗೆಳೆತನ ಅವನ ಹೊಸ ಜೀವನದ ಸವಾಲುಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಅಪರಾಧ ಜಗತ್ತಿನ ಕರಾಳ ನೆರಳು ಈ ಸಂಬಂಧಗಳನ್ನು ನಾಶಪಡಿಸುತ್ತದೆ. ಅಂತಿಮವಾಗಿ ತನ್ನ ತಾಯಿಯ ಮಾತು ಮತ್ತು ತನ್ನೊಳಗಿನ ಮಗು ಮತ್ತೆ ಎಚ್ಚರಗೊಳ್ಳುತ್ತದೆ. ಪರಿಸ್ಥಿತಿಯ ಒತ್ತಡದಿಂದ ಮೃಗವಾಗಿದ್ದ ಮುತ್ತು ತಾನು ಎಂತಹ ಕಷ್ಟಕರ ಪರಿಸ್ಥಿತಿಗೆ ಸಿಲುಕಿದ್ದೇನೆ ಎಂದು ಅರಿವಾಗುತ್ತದೆ. ಮುತ್ತು ಕೊನೆಯದಾಗಿ ತನ್ನ ಈ ಸ್ಥಿತಿಗೆ ಕಾರಣರಾದವ ವಿರುದ್ಧ ಸೇಡು ತೀರಿಸಿಕೊಳ್ಳಲು ನಿರ್ಧರಿಸುತ್ತಾನೆ. ತನ್ನ ಗುರಿಯನ್ನು ಸಾಧಿಸಿದ ನಂತರ ಮುತ್ತು ಮತ್ತೆ ತನ್ನ ಹಳ್ಳಿಯ ಜೀವನ ಮತ್ತು ತಾಯಿಯ ಮಡಿಲಿಗೆ ಮರಳಲು ಹಾತೊರೆಯುತ್ತಾನೆ. ಚಿತ್ರವು ವಾರಣಾಸಿಯ ದೃಶ್ಯಕ್ಕೆ ಮರಳುತ್ತದೆ. ಅಲ್ಲಿ ಮುತ್ತು ಪೊಲೀಸರ ಕೈಗೆ ಸಿಕ್ಕಿಬೀಳುತ್ತಾನೆ. ಇದು ಹಳ್ಳಿಯ ಮುಗ್ಧ ಹುಡುಗನಿಂದ ರೌಡಿಯಾಗಿ ಬದಲಾದ ಮತ್ತು ಮತ್ತೆ ತನ್ನ ಅಸಲಿ ಅಸ್ಮಿತೆಯನ್ನು ಹುಡುಕಲು ಹೊರಟ ಮುತ್ತುವಿನ ಪಯಣವನ್ನು ತೋರಿಸುತ್ತದೆ. ಮುತ್ತು ತನ್ನ ತಾಯಿ ಮತ್ತು ಹಳ್ಳಿಯ ಜೀವನದ ಮೌಲ್ಯಗಳನ್ನು ಅರಿತು ತಾನು ಮಾಡಿದ ತಪ್ಪುಗಳಿಂದ ಹೊರಬರಲು ಪ್ರಯತ್ನಿಸುತ್ತಾನೆ ಎಂಬ ಪ್ರಶ್ನೆಯೊಂದಿಗೆ ಕತೆ ಮುಕ್ತಾಯಗೊಳ್ಳುತ್ತದೆ. ಈ ಮೂಲಕ ಮಗು ಮತ್ತು ಮೃಗದ ನಡುವಿನ ಜೂಜಾಟ ಎಂತಹ ಪರಿಣಾಮಗಳನ್ನು ಬೀರಬಹುದು ಎಂಬುದನ್ನು ಸಿನಿಮಾ ಹೇಳುತ್ತದೆ.